The Federal ಕರ್ನಾಟಕದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನಿಲ್ ಬಾಸು. ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ತೀರಾ ಹೆಚ್ಚಾಗ್ತಾ ಇದೆ. ಇದೇ ಹಿನ್ನೆಲೆಯಲ್ಲಿ micro finance ಕಿರುಕುಳ ತಪ್ಪಿಸಿ ಮಾಂಗಲ್ಯ ಸರ ರಕ್ಷಿಸಿ ಅಂತೇಳಿ ಅಭಿಯಾನವನ್ನು ಕೂಡ ಶುರು ಮಾಡಿದ್ರು ಗೃಹಿಣಿಯರು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗಷ್ಟೇ ಮುಖ್ಯಮಂತ್ರಿಗಳ ಒಂದು ಮಹತ್ವದ ಮೀಟಿಂಗ್ ಕೂಡ ಮುಗಿದಿದೆ. ಫೈನಾನ್ಸ್ ಕಂಪನಿಗಳಿರ್ಬೋದು, ಜೊತೆಗೆ ಅಧಿಕಾರಿಗಳನ್ನ ಕುರಿತಂತೆ ಒಂದು ಸಭೆಯನ್ನ ಕೂಡ ಮಾಡಿದ್ದಾರೆ. ಆದ್ರೆ ಅದಕ್ಕಿಂತ ಮೊದಲು ಈ ಫೈನಾನ್ಸ್ ಕಂಪನಿಗಳು ಯಾವ ರೀತಿಯಾಗಿ ಮಹಿಳೆಯರಿಗೆ ಇರ್ಬೋದು ಅಥವಾ ಯಾರಿಗೆ ಸಾಲ ಕೊಟ್ಟಿರ್ತಾರೋ ಅವರ ಜೊತೆ ಯಾವ ರೀತಿಯಾಗಿ ನಡೆದುಕೊಳ್ತಾರೆ, ಅವರ ಈ ಒಂದು ರೂಲ್ಸ್ ಅನ್ನ ಯಾವ ರೀತಿಯಾಗಿ ಒಂದು ಮುರಿತಾರೆ ಎಂಬುದನ್ನ ನಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ ಆ ಒಂದು ಫೈನಾನ್ಸ್ ಕಂಪನಿಗಳಿಂದ ಕಿರುಕುಳಕ್ಕೊಳಗಾಗಿರುವಂತಹ ಶೈಲಜಾ ಅವರಿದ್ದಾರೆ. ಶೈಲಜಾ ಅವರೇ, ಮೇಡಮ್ ನಿಮ್ಗೆ ನಮಸ್ಕಾರ. ಅದೇ
ಹಲೋ.
ರೀತಿಯಾಗಿ ಈ RTI ಈ ಎಲ್ಲ ಸಮಸ್ಯೆಗಳ ಕುರಿತಂತೆ ಮಾತನಾಡೋದಕ್ಕೆ RTI ಕಾರ್ಯಕರ್ತರಾಗಿರುವಂತಹ ಪ್ರಮೋದ್ ಹಳಕಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಹಾವೇರಿ ಜಿಲ್ಲಾ ರೈತ ಸಂಘದ ಹನುಮಂತಪ್ಪ ಅವರು ಕೂಡ ನಮ್ಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರು ಕೂಡ ಈ ಒಂದು ಗೃಹಿಣಿಯರಿಗೆ ಒಂದು ಸಪೋರ್ಟ್ ಅನ್ನ ಮಾಡಿ ಅವರಿಗೆ DC ಅವರಿಗೆ ಕಂಪ್ಲೇಂಟ್ ಕೊಡಿಸುವ ಮೂಲಕವಾಗಿ ಅವರಿಗೆ ನ್ಯಾಯ ಒದಗಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಹನುಮಂತಪ್ಪ ಸರ್, ನಿಮ್ಗೂ ಕೂಡ ನಮಸ್ಕಾರ. ಈಗಾಗ್ಲೇ ನಾನು ಮೊದಲಿಗೆ ಶೈಲಜಾ ಮೇಡಮ್ ಅವ್ರನ್ನೇ ಕೇಳೋದಾದ್ರೆ, ಯಾವ ರೀತಿಯಾದಂತ ತೊಂದರೆ ನಿಮ್ಗಾಯ್ತು ಶೈಲಜಾ ಮೇಡಮ್?
ಕೇಳ್ರಿ, ಲೈವ್ ಕಾರ್ಯಕ್ರಮ ಐತಿ. ಬೆಂಗಳೂರ್ದ ತಗೊಂಡಾರ.
micro finance ಅಂತ ಹೇಳಿ ಲೋನ್ ತಗೊಂಡು ಸರ್, ಕಡಿಮೆ ಬಡ್ಡಿ ಕೊಡ್ತೀವಿ ಅಂತ ಹೇಳಿ ಸರ್.
ಅವನು ಭಾಳ ಕೇಳಾಕುಂತಾವ.
ಓಕೆ
ಆ ರೀತಿ ನಾವು ಬಡ್ಡಿ ತಗೊಂಡು ಸಾಲ ತಗೊಂಡ್ವಿ.
ಗಂಡ 300.
ಸಾಲ ತಗೊಂಡು ನೇರವಾಗಿ ಮಾಡ್ತಾ ಇದ್ವಿ ಸರ್. ನನ್ ಮಗ ಅಂಗವಿಕಲ ಮಗ ಇದ್ದಾನೆ.
okay
ಅವನಿಗೆ ಏನೋ ಒಂದು ಅಟ್ಯಾಕ್ ಆಗಿ ಪ್ರಾಬ್ಲಮ್ ಆಗಿ ಕೋಮಾ ಸ್ಟೇಜ್ ಹೋಗ್ಬಿಟ್ಟ ಸರ್. ಕೋಮಾದಿಂದ ಹೊರಗ್ ಬರಕ್ಕೆ ನಂಗೆ ಸಾವಿರಾರು ಬಹಳ ಲಕ್ಷ ಗಂಟ್ಲೆ ದುಡ್ಡು ಖರ್ಚಾತ್ ಸರ್.
okay
ಆ ನಂತರ ಮತ್ತೆ ಅವನಿಗೆ ಒಂದು ಅಂಗಡಿ ಮಾಡ್ಕೊಟ್ಟೆ. ಅಂಗಡಿ ಜಾಗದಲ್ಲಿ ಬಂದು ನನಗೆ ತೊಂದರೆ ಕೊಟ್ಟು ಅಂಗಡಿ ಬಿಡಿಸಿದ್ರು ಸರ್ ಗೌರ್ಮೆಂಟ್ನವರು.
ಓಕೆ
ಅದಂಗಾಗಿ ನನಗೆ ಅಂಗಡಿ ದುಡಿಯೋ ಮಗ ಇಲ್ಲ ಸರ್. ನಮ್ಮ ಮನೆ ನಮ್ ಜೊತೆಗಿಲ್ಲ. ಒಬ್ಳೇ ದುಡಿದು ಜೀವನ ಸಾಗಿಸ್ತಿದ್ದೆ ಸರ್ ನಾನು.
okay
ಈಗ ಆ ಮೈಕ್ರೋ ಫೈನಾನ್ಸ್ ಈ ವರ್ಷ ಕಟ್ಟಕ್ ಆಗ್ತಾ ಇಲ್ಲ, ತಾಳ್ಮೆಯಿಂದ ಸ್ವಲ್ಪ ಕಟ್ಟಿಸ್ಕೊಳ್ರಿ ಅಂದ್ರೆ ಮನೆಗ್ ಬರೋದು, ಬಾಕ್ಲ ಹಾಕೋದು, ಒಳ ಕೂತ್ಕೊಳ್ಳೋದು, ಅದ್ ಎಲ್ಲಿ ಹೋಗ್ತೀರಾ ಹೋಗ ಬಂದು ನಾವು ಸ್ಕೂಲ್ ಹತ್ರ ಕೆಲಸ ಮಾಡತ್ರ ಬಂದು ಟಾರ್ಚರ್ ಕೊಟ್ರು ಸರ್ ಈ ಹಿಂದೆ.
ಹಾ
ಅವಾಗ್ಲೇ ನಾವು DC ಸಾಹೇಬರಿಗೆ ಮನವಿ ಪತ್ರ ಕೊಟ್ವಿ ಸರ್.
ಹಾ
ಆ ಮನವಿ ಪತ್ರ ಕೊಟ್ಮೇಲೆ ಮತ್ತೆ ತಾಳ್ಮೆಯಿಂದ 2 ತಿಂಗಳು ಕಡಿಮೆ ಆಗಿತ್ತು.
ಓಕೆ
ಮತ್ತೆ ಈಗ ಮತ್ತೆ ದಬ್ಬಾಳಿಕೆಯಿಂದ ಮತ್ತೆ ಬರ್ತದ ಸರ್. ಅವ್ರ ಮನೆ ಹತ್ರ ಬರ್ತಾರ ಅಂತ ಹೇಳಿ ನಾ ಕದ ಮುಚ್ಕೊಂಡು ಕದ ಕೀಲಿ ಹಾಕೊಂಡ್ ಹೋಗಿವಿ ಸರ್. ಯಾವಾಗ್ಲೂ ಅದನ್ನ ಜಳಕ ಮಾಡೋಣ, ಒಂದ್ ಏನ್ರ ಮಾಡ್ಕೊಂಡ್ ತಿನ್ನೋಣ ಅಂತ ಕದ ತೆಗೆದು ಒಳಗ್ ಹೋದ್ರೆ ಎಲ್ಲೋ ಸೈಡಿಗೆ ನಿಂತ್ಕೊಂಡು ಬಂದ್ ಮತ್ತೆ ಒಳಗಡೆ ಕುತ್ಕೊಳ್ಳೋ ಅಂತ ಕೆಲಸ ಮಾಡ್ತಾ ಇದಾರೆ ಸರ್ ಅವ್ರು.
ಓಕೆ
ಆ ನಿಟ್ಟಿಗಾಗಿ ನಾನು ಮೊನ್ನೆ ಒಂದ್ 15 ದಿವಸದಿಂದ ಏನೋ ಒಂದೊಂದ್ ಕಂತ್ ಯಾವಾಗ್ಲೂ ಕಟ್ಕೊಂತ ಹೋಗೋಣ ಅಂತ ಹೇಳಿ ಒಂದು ಇದನ್ ಮಾಡಿದ್ದೆ ಸರ್. ಆ ಒಂದು ಕಂತಿಗೂ ಸರ್ ನಮ್ಗೆ ಏನಾಗ್ಬಿಟ್ಟು ಅಂದ್ರೆ ಕೊಳ್ಳಗೆ 2 ತಾಳಿ ಇತ್ತು ಸರ್, ಅದನ್ನ ಮಾರ್ಬಿಟ್ಟು ನಮ್ಮ ಮೊನ್ನೆ ಒಂದು ಕಂತು ಕಟ್ಟಿದ್ದೀನಿ ಸರ್.
ಹಾ ಓಕೆ ನಿಮ್ಮ ಮಾಂಗಲ್ಯ ಚೈನ್ ಮಾರಿದ್ರಿ?
ನಮ್ಗೆ ಈ ತರ ಪ್ರಾಬ್ಲಮ್ ಆಗಿದೆ ಸರ್. ನನ್ನ ಮಗನೂ ಹಾ ಮಾಂಗಲ್ಯ ಚೈನ್ ಅಲ್ಲ ಸರ್, ನನ್ನ ಹತ್ರ ಚೈನ್ ಇದ್ದಿದ್ದಿಲ್ಲ. ದುಡ್ದು ಕಷ್ಟಪಟ್ಟು ಎರಡು ಕರಿಮಣಿ ತಾಳಿ, ಎರಡು ತಾಳಿನೇ ಮಾರಿದೀನಿ.
ಅಲ್ಲ ಅಲ್ಲ, ಅದ ಮಾಂಗಲ್ಯ. ಓಕೆ.
ಕಟ್ಟಿದಂತ ಎರಡು ತಾಳೆ ಸಹಿತ ಮಾರಿ ಕಟ್ಟಿದ್ದೀನಿ ಸರ್. ನನಗೆ ಅಂಗವಿಕಲ ಮಗ ಇದ್ದಾನೆ. ನನಗೆ ದುಡಿಯೋದು, ನನಗೀಗ 50 ವರ್ಷ ಸರ್. ನನಗೆ ನನ್ ಮಗ ದುಡಿಮೆ ಅವನು ಇಲ್ಲ, ನನ್ ದುಡಿಮೆನೂ ಕಡಿಮೆ ದುಡಿಮೆ. ಬಿಸಿ ಊಟದ ಕೆಲ್ಸಕ್ಕೆ ಹೋಗ್ತಾನೆ ಸರ್. ನಮಗೇನು ಅವ್ರು ಬಿಸಿ ಊಟದವ್ರು, ನಮಗೇನು 10,000 ಗಂಟ್ಲೆ ಏನ್ ಸಂಬಳ ಇಲ್ಲ ಸರ್. 3,700 ರೂಪಾಯಿ ಸಂಬಳ ಸರ್ ನಮ್ಗೆ.
ಓಕೆ.
ಆ ತರ ಒಂದ್ರೊಳಗ ಏನೋ ಒಂದ್ ಗರ್ಮೆಂಟ್ ಮಾಡ್ಕೊಂಡು ಕಟ್ಕೊಂಡು ಹೋಗೋಣ ನಿಧಾನವಾಗಿ, ಏನೋ ಒಂದ್ ಹೊತ್ತು ಊಟ ಮಾಡ್ತೀವಿ ಸ್ಕೂಲಾಗ ಅಂತ ಹೇಳಿ ವಿಚಾರ ಮಾಡಿದೆ ಸರ್. ಆದ್ರೂ ಬಹಳ ತೊಂದ್ರೆಯಿಂದ ನನಗೆ ಕಷ್ಟ ಆಗೈತೆ ಸರ್. ಇದಕ್ಕೆ ಸರ್ಕಾರನೇ ಪರಿಹಾರ ಕೊಡ್ಬೇಕಂತ ಹೇಳಿ ಅವ್ರಿಗೆ ದಯವಿಟ್ಟು ಮನವಿ ಮಾಡ್ತೇನೆ ಸರ್.
ನೀವು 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 ಅಲ್ಲ, ನೀವು ಇಲ್ಲಿವರೆಗೆ ಕಟ್ಕೊಂತಾನೆ ಬಂದಿದ್ದೀರಿ ಅವ್ರದೆಲ್ಲ ಕಂತುಗಳನ್ನ. ಈಗ ನೀವು ಸ್ವಲ್ಪ ಕಾಲಾವಕಾಶ ಕೇಳಿದ್ದು.
ಯಾವಾಗ್ಲೂ ಈಗ ಒಂದು ವರ್ಷದಿಂದ ಕಟ್ಟಿದ್ದೀನಿ ಸರ್. ಇನ್ನೊಂದ್ 6 ತಿಂಗಳು ಒಂದ್ ವರ್ಷದೊಳಗೆ ಅಷ್ಟೇ ಅವಧಿ ಮುಗಿದು ಹೋಗ್ಬಿಡ್ತದೆ ಸರ್ ಅವ್ರದ್ದು.
ಓಕೆ ಓಕೆ.
4-5 ಕಂತ್ ಇದಾವ್ ಸರ್.
ನೀವ್ ಎಷ್ಟು ಸಾಲ ತಗೊಂಡಿದ್ರಿ ಅವ್ರ ಕಡೆಯಿಂದ?
ಅದೊಂದು ಸ್ಟಾರ್ಟಿಂಗ್ 35,000 ಅಂತ ಕೊಟ್ರು ಸರ್. ಆಮೇಲೆ ಬಂದ್ಬಿಟ್ಟು ಮಧ್ಯೆ ಸಾಲ ತಗೊಳಮ್ಮ ಅಂದ್ರು. ನಾವು ಮಧ್ಯೆ ಸಾಲ ತಗೊಂಡು ಬೇರೆ ಒಂದ್ ಸಂಘಗಳಿಗೆ ಕಟ್ಕೊಂಡ್ ತಗೋಣ ಅಂತೇಳಿ ಏನೋ ಒಂದು ಅಚಾನಕ್ ತಗೊಂಡ್ವಿ ಸರ್. ಬಿಡು ಅತ್ಲಾಗ ಆಗುತ್ತೆ ಅಂತ ಹೇಳಿ ಹೆಂಗೆಂಗೋ ಕಷ್ಟಪಟ್ಟು ಯಾವ್ದು ಏನು ನಾವು ಆಸ್ತಿ ಪಾಸ್ತಿ ಬಂಗಾರ ದುಡ್ಡು ಮಾಡಿಲ್ಲ ಸರ್.
ಓಕೆ
ಸಂಘದಿಂದ ತಗೊಂಡು ದುಡಿಯೋದವ್ರಿಗೆ ಸಾಲ ಕಟ್ಟೋದು, ನಮ್ ಜೀವನ ನಡೆಸ್ಕೊಳ್ಳೋದು ಅಷ್ಟೇ ಮಾಡಿ ಸರ್.
ಓಕೆ ಓಕೆ.
ನೇರವಾಗಿ ಬಂದು ನೀವು ಎಲ್ಲಾದ್ರೂ ನೋಡ್ಬೋದು. ನನ್ನ ಮಗ ಈಗ ಅಂಗವಿಕಲ ಇರೋದ್ರಿಂದ ನನ್ನ ಸಾಲ ಕಟ್ಟಕ್ಕೆ ಚೈತನ್ಯ ಇಲ್ಲದ್ರಿಂದ ಕುಗ್ಗಿ ಹೋಗಿ ಮಾನಸಿಕವಾಗಿ ಮನೆ ಕೀಲಿ ಹಾಕೊಂಡು ಎಲ್ ಬೇಕಾದ್ರೆ ಕುತ್ಕೊಂಡು ಎಲ್ ಬೇಕಾದ್ರೆ ಕಾಲ ಕಳೆದು ಮತ್ತೆ ಅಡಿಗೆ ಕೆಲ್ಸಕ್ಕೆ ಹೋಗಿ ಮತ್ತೆ ಬಂದು ಮತ್ತೆ ಮನೆಗೆ ಹೋಗಲ್ಲ ಸರ್ ನಾವು.
ಅಂದ್ರೆ ನಿಮ್ ಮನೆಗೆ ಹೋಗಕ್ ನಿಮ್ಗೆ ಬಿಡಂಗಿಲ್ರಿ?
ಬಿಡಂಗಿಲ್ಲ ಸರ್. ಬಂದೆ ಕದ ತಗದೆ ಅಂದ್ರೆ ಕಟ್ಟಬಾರಮ್ಮ ಅಂತ ಬರ್ತಾರೆ ಸರ್.
ಓಕೆ
ಆಮೇಲೆ ಇನ್ನೊಂದ್ ಏನಾಗಿದೆ ಸರ್, ಬೇರೆ ಕಡೆ ಬಡ್ಡಿ ಸಾಲ ಅಲ್ಲಿ ಇಲ್ಲಿ ತಗೊಂಡ್ ಬಂದು ಕಟ್ಟಿ ಲಘು ಲಘು ಮುಟ್ಟಿಸ್ಬಿಡೋಣ ಆಮೇಲೆ ನಮ್ಗೆ ಅಂತ ಆ ತರನು ಮಾಡಿದ್ವಿ ಸರ್. ಅವರು ಸಹಿತ ಬಂದು ನನಗೆ ಟಾರ್ಚರ್ ಕೊಡಕ ಸರ್.
okay
ಆ ಸಾಲನೂ ತೀರಿಲ್ಲ, ಈ ಸಾಲನೂ ತೀರಿಲ್ಲ. ನಾವು ಅತಂತ್ರ ಆಗಿ ನಿಂತ್ಕೊಂಡ್ವಿ ನೋಡಿ ಸರ್.
okay
ನನ್ನ ಪರಿಸ್ಥಿತಿ ಅಂತ ಹಿಂಗೈತ್ ಸರ್.
ಓಕೆ ಓಕೆ. ಹನುಮಂತಪ್ಪ ಅವ್ರೆ, ಇದು ನೀವು ಅಲ್ಲಿ ಒಂದು DC ಅವರ ಮೂಲಕ ನೀವು CM ಅವರಿಗೆ ಒಂದು ಮನವಿಯನ್ನ ಕೊಟ್ಟಿರುವಂತದ್ದು. ಎಷ್ಟು ಕಂಪನಿಗಳಿಂದ ಎಷ್ಟು ಜನರಿಗೆ ಅಲ್ಲಿ ಈ ರೀತಿಯ ತೊಂದರೆ ಆಗಿದೆ?
ಸರ್, ಈಗ ಆ ಹಾವೇರಿ ಜಿಲ್ಲೆಯಲ್ಲಿ ಒಂದು 35ರಿಂದ 40 ಮೈಕ್ರೋ ಫೈನಾನ್ಸ್ಗಳು ನಾಯಿ ಕೊಡೆಯಂತೆ ಎದ್ದಿದಾವು ಸರ್. ಈ ಕಳೆದ 5-6 ತಿಂಗಳಿಂದನೂ ಕೂಡ ನಾನು ಹೋರಾಟಗಳನ್ನ ಮಾಡಿದ್ದೆ. ಮೊದ್ಲಿಗೆ ನಾ ಏನ್ ಮಾಡಿದೆ, ಹೆಣ್ಣು ಮಕ್ಕಳು ಅಷ್ಟು ಮಾಹಿತಿಗಳನ್ನ ಕಲೆ ಹಾಕೊಂಡು ನಾವು ನೇರವಾಗಿ DC ಮತ್ತು SP taluk first ದಂಡಾಧಿಕಾರಿಗಳಿಗೆ ಕೊಟ್ಟಿವಿ ತಾಲೂಕ್ನಾಗ. ಆಮ್ಯಾಗ ನೆಕ್ಸ್ಟ್ SP ಮತ್ತು ಜಿಲ್ಲಾ ಆಡಳಿತ ಕೊಟ್ವಿ. ಯಾವುದೇ ರೀತಿಯ ಹಂಗ ಕರೆಸಿ ಸಮಾಧಾನಕವಾಗಿ ಅವ್ರ ಎದುರಿಗೆ ನಮಗೆ ಏನ್ ಹೇಳಿದ್ರು, ಇಲ್ ತಗೊಳ್ರಿ ಬಟ್ ಇನ್ಮ್ಯಾಗ ಕಿರಿಕಿರಿ ಮಾಡೋದಲ್ಲ ಅಂತಂದು ಅವ್ರ ಎದುರಿಗೆ ನಾವ್ ಎಲ್ಲಿ ಕಿರಿಕಿರಿನೂ ಮಾಡಿಲ್ರಿ ಏನಿಲ್ಲ ಅಂತಂತಂದು ಸುಳ್ಳು ಅಧಿಕಾರಿಗಳಿಗೆ ಮಾಹಿತಿಗಳನ್ನು ಕೊಟ್ಟು ಮತ್ತೆ ಒಬ್ರು ಹೋಗ್ಬೇಕ್ರಿ ಮನೆಗೆ ಫೈನಾನ್ಸ್ ದುಡ್ಡು ಕೇಳಕ್ ಕಡ್ಸನಕ. ಇವ್ರು ಏನಿಲ್ಲ ಒಂದ್ ನಾಕ್ ನಾಕ್ ಐದೈದ್ ಮಂದಿ ಹೋಕಾರ್ರಿ, ಮನಿ ಮುಂದ್ ಕುತ್ಕೊಂತಾರ, ಇಷ್ಟೆಲ್ಲಾ ಅರೇಂಜ್ಮೆಂಟ್ ಮಾಡ್ತಾರ್ರಿ. ಹಿಂಗಾಗಿ ನಾನು ಈ ಹತ್ತಿರದಿಂದ ನೋಡಿ ಇವರ ಒಂದು ಹೆಣ್ಣು ಮಕ್ಕಳಿಗೆ ಕೊಡ್ತಕ್ಕಂತ ಕಿರುಕುಳ ಗೊಂಡಾವರ್ತನೆಗಳನ್ನ ಹತ್ತಿರದಿಂದ ನೋಡಿ ಇದನ್ನ ನಾನು ಏನಾದ್ರೂ ಹೋರಾಟ ಮಾಡಿ ಹೆಣ್ಣು ಮಕ್ಕಳು ನೂರಾರು ಕುಟುಂಬಗಳು ಶಾಂತಿಯುತವಾಗಿ ಬದುಕ್ಬೇಕು, ಅವರು ಕೂಡ ಸಮಾಜದಲ್ಲಿ ಸಂವಿಧಾನದ ಅಡಿಯಲ್ಲಿ ಬದುಕ್ಬೇಕು ಅಂತ ಹೇಳಿ ಹೋರಾಟ ಕೇಳಿದ್ವಿ.
ಓಕೆ, ಏನ್ ಮಾಡಿದ್ರಿ ನೀವು ಹೋರಾಟ ಅಂತ ಹೇಳಿದ್ರೆ? ಯಾರಿಗೆ ಏನ್ ಅಪೀಲ್ ಮಾಡ್ಕೊಂಡ್ರೆ, ಏನ್ ಮಾಡಿದ್ರಿ?
ಸರ್, ನಾವು ಹೋರಾಟದ ಮುಖಾಂತರ ಮೊದ್ಲಿಗೆ ಮನವಿ ಶಾಂತಿಯುತವಾಗಿ ಕೊಟ್ಟಿವ್ರಿ. ನಮಗೆ ಕಾಲಾವಕಾಶ ಕೊಡ್ಸ್ರಿ, ಕಟ್ತಾರ, ದಯಮಾಡಿ ಈಗ ಕೊರೋನಾದಿಂದ ಇದಾಗ್ಯಾರ, ಮತ್ತೆ ಬರಗಾಲ ಇತ್ರಿ ಸಾಕನ ಮಟ್ಟ, ಆ ಬರಗಾಲದಲ್ಲಿ ಕೂಲಿ ಕೆಲಸ ಇಲ್ಲ, ದಯಮಾಡಿ ನೀವು ಸಹನೆಯಿಂದ ಹೋಗ್ರಿ, ಇದ್ರ ಕಟ್ರಮ್ಮ, ಇಲ್ಲ ಅಂದ್ರ ನಿಮ್ಮ RBI rules ಏನೈತಿ ನೋಟಿಸ್ ಕೊಡ್ರಿ, ಬ್ಯಾಡನಲ್ಲ. ಆದ್ರ ಹೋಗಿ ಮನಿ ಬಾಕ್ಲಾಗ ಬೆಳಿಗ್ಗೆ 6 ಗಂಟೆಯಿಂದ ಅವ್ರನ್ನ ಯಾವುದೇ ಕೆಲ್ಸಕ್ಕ ಕಳ್ಸ್ಲಿದ್ದಂಗನ ಮನಿ ಬಾಕ್ಲಾಗ ಹೋಗಿ ಕೂತ್ಕೊಂಡ್ ಕಟ್ಲೇಬೇಕು, ನೀವು ಸತ್ರು ಕಟ್ಲೇಬೇಕು ಎಂಬ ಒಂದು ವಾದ ಮಾಡ್ತಾ ಇದ್ರಲ್ಲ, ಇದನ್ನು ಖಂಡಿಸಿ ಹೋರಾಟ ಮಾಡ್ತಾ ಇದ್ರಿ. ನಂತರ ನಾವೇನ್ ಮಾಡಿದ್ವಿ, ಜಿಲ್ಲಾಧಿಕಾರಿಗೂ ಮತ್ತು SP ಗೂ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೂ ಈ ತಾಳಿಯ ಒಂದು ಅಭಿಯಾನವನ್ನ ಮಾಡಿದ್ವಿ. ತಾಳಿಯ ಪೋಸ್ಟ್ ಮುಖಾಂತರ ಸಿದ್ದರಾಮಯ್ಯ ಕೊಟ್ವಿ ಮತ್ತು SP ಗೂ ಕೂಡ ತಾಳಿ ಕೊಟ್ವಿ ಮತ್ತು DC ಗೂ ಕೂಡ ತಾಳಿ ಕೊಟ್ಟು ಹೆಣ್ಣು ಮಕ್ಕಳ ತಾಳಿಯನ್ನು ಉಳಿಸಿ micro finance ಕಿರುಕುಳ ತಪ್ಪಿಸಿ ಅಂತ ಒಂದು ಅಭಿಯಾನ ಸ್ಟಾರ್ಟ್ ಮಾಡಿದ್ವಿ.
ಓಕೆ ಓಕೆ, ಅದರಿಂದಾಗಿನೇ ಇವತ್ತು ಬೆಂಗಳೂರದಾಗ ಮೀಟಿಂಗ್ ಕೂಡ ಆಗಿದೆ ಒಂದು. ಪ್ರಮೋದ್ ಸರ್, ಈ
ಹೇಳಿ.
ಸರ್ ಸರ್ ಸರ್
ರೀತಿಯಾಗಿ ಕಿರುಕುಳ ಕೊಡೋದಕ್ಕೆ RBI rules ಇರ್ಬೋದು ಅಥವಾ ಬೇರೆ ಕಡೆಗೆ ಕಾನೂನಲ್ಲಿ ಅವಕಾಶ ಇದೆಯಾ? ಅವ್ರದ್ದು ಕಾನೂನು ಏನ್ ಹೇಳ್ತದೆ ಇದಕ್ಕೆ ಸಂಬಂಧಿಸಿದಂತೆ ಪ್ರಮೋದ್ ಸರ್?
ಸರ್, ಇನ್ನೊಂದೆರಡು ಮಾತಾಡಿ.
ಅನಿಲ್ ಬಸೂರ್ ಅವರೇ, ಧನ್ಯವಾದ ಹೇಳಿದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಈ ತರದ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ಬಂದು ಜನರಿಗೆ ನ್ಯಾಯ ದೊರಕಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಏನು ಕೋಆಪರೇಟಿವ್ ಸೊಸೈಟಿ ಇದೆ, ಕೋಆಪರೇಟಿವ್ ಬ್ಯಾಂಕ್ ಇದೆ, ಹಾಗೆ ರಿಸರ್ವ್ ಬ್ಯಾಂಕ್ ಇದೆ, ಈ ಕಡೆ ಗಮನ ಹರಿಸ್ಬೇಕು. ಯಾಕೆಂದ್ರೆ ಉದಾಹರಣೆ ಹೇಳ್ತೀನಿ ಕೇಳಿ, ನಂದೇ 4 ಲಕ್ಷ ರೂಪಾಯಿ ಸಾಲ, ಆ ಸಾಲನ ಕೋಆಪರೇಟಿವ್ ಸೊಸೈಟಿಯಲ್ಲಿ ತಗೊಂಡಿದ್ದೆ. 7 ವರ್ಷಕ್ಕೆ ಅದನ್ನ ಏನ್ ಮಾಡಿದ್ದಾರೆ, 15 ಲಕ್ಷ ರೂಪಾಯಿ ಮಾಡಿದ್ದಾರೆ. ಇದು ಸಂಬಂಧಪಟ್ಟಂಗೆ ನಾನು ಸಹಕಾರ ಸೌದಾಗ ಹೋಗ್ಬಿಟ್ಟು ಅಲ್ಲೂ ಕಂಪ್ಲೇಂಟ್ ಕೊಟ್ಟೆ, ಎಲ್ಲಾ ಕಡೆ ಕಂಪ್ಲೇಂಟ್ ಕೊಟ್ಟೆ, ಎಲ್ಲರೂ ಶಾಮೀಲಾಗಿದ್ದಾರೆ. ಇದಕ್ಕೆ ಸಿದ್ದರಾಮಯ್ಯನವರು ಇರ್ಬೋದು, ರಿಸರ್ವ್ ಬ್ಯಾಂಕ್ ಅವರು ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಒಂದು ಕಾನೂನು ರೂಪಿಸ್ಬೇಕು. 24% ತನಕ ಬಡ್ಡಿ ತಗೊಂತಾ ಇದ್ದಾರೆ. 5 ವರ್ಷ 6 ವರ್ಷಕ್ಕೆಲ್ಲ ಡಬಲ್ ತ್ರಿಬಲ್ ಆಗ್ತಾ ಇದೆ ಈಗ ಕೋಆಪರೇಟಿವ್ ಸೊಸೈಟಿಗಳಲ್ಲಿ, ಈ ಮೈಕ್ರೋ ಫೈನಾನ್ಸ್ಗಳಲ್ಲಿ.
ಓಕೆ,
ಇದು ತಪ್ಪಬೇಕು ಅಂದ್ರೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಒಂದು ಕಾನೂನು ರೂಪಣೆ ಮಾಡಿ ಜನಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ಆ ತಾಯಿ ಪಾಪ ತಾಳಿ ಇಟ್ಬಿಟ್ಟು ತಮ್ಮ ಸಾಲ ತೀರಿಸ್ತಿದ್ದಾರೆ ಅಂದ್ರೆ ಈ ಸರ್ಕಾರ ಯಾವ ಮಟ್ಟದಲ್ಲಿ ಇದೆ ಅಂತ ಹೇಳಿ ನಮಗೆ ಬಹಳ ಬೇಜಾರಾಗ್ತಾ ಇದೆ. ಇದ್ರ ಬಗ್ಗೆ ಒಂದು ದೊಡ್ಡ ಆಂದೋಲನ ಆಗ್ಬೇಕು. ಜೊತೆಗೆ ಆ ತಾಯಿದು ತಾಳಿ ವಾಪಸ್ ಕೊಡೋ ರೀತಿ ಸರ್ಕಾರ ಕೆಲಸ ಮಾಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ಅನಿಲ್ ಅವರೇ.
ಈಗಷ್ಟೇ ಮೀಟಿಂಗ್ ಕೂಡ ಮುಗೀತು. ಯಾವುದೇ ಹೊಸ ಕಾನೂನು ಅನ್ನೋದಕ್ಕಿಂತ ಸಂಜೆ 5ರ ನಂತರ ಅಂತ ಹೇಳಿ ಸಿಎಂ ಅವರು ಹೇಳಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಂಜೆ 5ರ ನಂತರ ಯಾರು ಕೂಡ ಸಾಲ ವಸೂಲಿಗೆ ಹೋಗಬಾರ್ದು ಅಂತ ಹೇಳಿ.
ಹಾ ಹಾ
ಅದ್ರ ಜೊತೆಗೆ ಗೃಹ ಸಚಿವರು 6 ಗಂಟೆಯ ನಂತರ ಅಂತ ಹೇಳಿದ್ದಾರೆ. ಅವರ ಒಂದು ಹೇಳಿಕೆಗಳಲ್ಲೇನೆ ಒಂದು ಗೊಂದಲ ಇದೆ. ಸರ್ಕಾರದಿಂದ ಇದಕ್ಕೇನಾದ್ರೂ ಅಂದ್ರೆ ಈ ಕಾನೂನು ತಿದ್ದುಪಡಿ ಆಗ್ತದೆ ಅಂತ ಹೇಳಿ ನಿಮ್ಗೆ ಅನಿಸ್ತದೆಯಾ?
ಗ್ಯಾರಂಟಿ ಅನ್ಸೋದಿಲ್ಲ. ಯಾಕೆಂದ್ರೆ ಸರ್ಕಾರದ ಏನು ಈ ನಡೆಸ್ತಾ ಇದ್ದಾರೆ ಅವ್ರದೇ ಬಹಳಷ್ಟು ಮೈಕ್ರೋ ಫೈನಾನ್ಸ್ಗಳ ಓನರ್ಗಳು.
ಓಕೆ.
ಅವ್ರ ಕಾಲ್ ಮೇಲೆ ಅವ್ರ ತಲೆ ಮೇಲೆ ಅವರೇ ಕಲ್ಲೇ ಎತ್ತಾಕಣಕ್ ಹೋಗ್ತಾರೆ. ಅವ್ರಿಗೇನು ಸಾಲ ಕೊಡ್ತಾರೆ, ಬಡ್ಡಿ ವಸೂಲಿ ಮಾಡ್ತಾರೆ. 5 ಲಕ್ಷ ಕೊಟ್ರೆ 50 ಲಕ್ಷ ರೂಪಾಯಿ ವಸೂಲಿ ಮಾಡ್ತಾರೆ. ಇವತ್ತು ಏನಾಗಿದೆ ಅಂದ್ರೆ ರಿಯಲ್ ಎಸ್ಟೇಟ್ ಮಾಫಿಯಾ ಅಂತ ಹೇಳ್ಬೋದು ಈ ಸಾಲ ಕೊಡ್ತಾ ಇರೋ ಸಂಸ್ಥೆಗಳು ಬಹಳಷ್ಟು.
ಇನ್ನೊಂದು ಅದು ಬಿಟ್ಟರೆ ಈಗ ಮಾತಾಡ್ತಿದ್ದಾರೆ ಅಂದ್ರೆ ಸುಗ್ರೀವಾಜ್ಞೆಯನ್ನ ಮಾಡಿ ನಾವು ಈ ಸಾಲ ಪಡೆದುಕೊಂಡಂತವ್ರಿಗೆ ಸಹಾಯ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ತೇವೆ, ಅಂದ್ರೆ ಅವರನ್ನ ರಕ್ಷಣೆ ಮಾಡ್ತೇವೆ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ.
ಆ ರೀತಿ ಏನಾದ್ರೂ ಮಾಡಿದ್ದಲ್ಲಿ ಸಿದ್ದರಾಮಯ್ಯನವ್ರನ್ನ ನಾವು ಅಪ್ರಿಸಿಯೇಷನ್ ಮಾಡ್ಲೇಬೇಕು. ಯಾಕೆಂದ್ರೆ ಬಹಳಷ್ಟು ಜನ ಈ ಮೈಕ್ರೋ ಫೈನಾನ್ಸ್ ಗಳಿಂದ ತೊಂದರೆಗೊಳಪಟ್ಟು ಸಾಯ್ತಾ ಇರುವಂತ ವ್ಯಕ್ತಿಗಳನ್ನ ನಾವು ನೋಡಿದೀವಿ. ಇದು ಹೋಗ್ಬೇಕು ಅಂದ್ರೆ ಈ ರೀತಿ ಸುಗ್ರೀವಾಜ್ಞೆ ಬರ್ಬೇಕು, ರಿಸರ್ವ್ ಬ್ಯಾಂಕು ಇದಕ್ಕೆ ಕಟ್ಟುನಿಟ್ಟಿನ ಕ್ರಮ ತಗೊಬೇಕು. ಆಮೇಲೆ ಈ ರೀತಿ ಮೈಕ್ರೋ ಫೈನಾನ್ಸ್ ಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಂಡು ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮಗಳನ್ನು ತಗೊಬೇಕು ಇವರು, ರಿಸರ್ವ್ ಬ್ಯಾಂಕ್ ಅವರು, ಗೌರ್ಮೆಂಟ್ ಅವರು. ಆವಾಗ ಮಾತ್ರ ಈ ರೈತರು ಉದ್ಧಾರ ಆಗ್ತಾರೆ, ಶ್ರೀ ಸಾಮಾನ್ಯರು ಉದ್ಧಾರ ಆಗ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಈ ಸುಗ್ರೀವಾಜ್ಞೆ ಅಂತ ಹೇಳಿದ್ರೆ RBI guidelines ಪ್ರಕಾರ ನಾವು ಹೊರಡಿಸ್ಬೇಕಾ ಅಥವಾ ಇವರೇನಾದ್ರೂ ಆಡ್ ಮಾಡೋದಕ್ಕೆ ಏನ್ ಸೇರ್ಸೋದಕ್ಕೆ ಏನಾದ್ರು ಅವಕಾಶ ಇರ್ತದೆ ಅಂತ?
ಇವರು ಸುಗ್ರೀವಾಜ್ಞೆ ಮಾಡಿದಾಗ ಇವರು ಮಾಡಿದ್ದನ್ನ ಏನ್ ರೆಸೊಲ್ಯೂಷನ್ ಇದೆ ಆ ರೆಸೊಲ್ಯೂಷನ್ ರಿಸರ್ವ್ ಬ್ಯಾಂಕ್ ಕಳಿಸಿ ರಿಸರ್ವ್ ಬ್ಯಾಂಕ್ ಅವರು ಅಪ್ರೂವಲ್ ತಗೊಬೇಕಾಗತ್ತೆ ಅವಾಗ.
Okay okay. Shailaja madam ಅವರೇ, ನೀವೇನು ನಿಮ್ಮ ಅಳಲನ್ನು ತೋಡ್ಕೊಂಡ್ರಿ, ನೀವು ಮುಖ್ಯಮಂತ್ರಿಗಳಿಗೆ ಅಥವಾ DCಗಳಿಗೆ ಒಂದು ಮನವಿಯನ್ನು ಕೊಟ್ರಿ.
ಸರ್ ಸರ್ ಎರಡು ಮಾತು ಮಾತಾಡ್ತೀನಿ ಸರ್ ನಾನು. ಸರ್ ನಾ ಇನ್ನೆರಡೇ ಮಾತು ಮಾತಾಡ್ತೀನಿ.
ಅಲ್ಲಲ್ಲ ಅಲ್ಲ ನಿಮಗೆ ಕೇಳ್ತಿರೋದು ಏನಂತ ಹೇಳಿದ್ರೆ, ನೀವು ಏನ್ ಮನವಿ ಮಾಡಿಕೊಂಡ ನಂತರ ನಿಮಗೆ ಸ್ಪಂದನೆ ಸಿಕ್ತಾ ಸರ್ಕಾರದಿಂದ ಅಥವಾ ಜಿಲ್ಲಾ ಆಡಳಿತದಿಂದ?
ಸರ್, ಯಾವ ಸರ್ಕಾರದಿಂದನೂ ನಾವು ಹಿಂದೆ ಮನವಿ ಮಾಡಿದಾಗೂ ಸಿಕ್ಕಿಲ್ಲ, ಇವತ್ತಿಗೂ ಸಿಕ್ಕಿಲ್ಲ ಸರ್.
ಓಕೆ
ನಾವು ಏನಾದ್ರೂ ಮಾಡ್ಕೊಂಡು ಸಾಯನ, ಊರ್ ಬಿಟ್ಟು ಹೋಗೋಣ ಅಂತ ಒಂದು ಚೈತನ್ಯ ಕೂಗಿದಾಗ ಇವ್ರು ರೈತ ಸಂಘಟನೆ ಅಧ್ಯಕ್ಷರಾದ ಹನುಮಂತಣ್ಣನವರು, ನಾನಿದಾನಿ, ನೀವ್ ಯಾಕೆ ಸಾಯ್ತೀಯಮ್ಮ, ಎಲ್ರು ಮಾಡ್ಕೊಂಡ ನೀ ಮಾಡ್ಕೋಬೇಡ, ನೀನು ಧೈರ್ಯ ತುಂಬಿ ನಮ್ಮನ್ನ ಮುಂದಾಲೋಚನೆಗಿಂದ ಈ ತರ ನನಗೆ ವ್ಯವಸ್ಥೆ ಮಾಡ್ಕೊಟ್ರರು ಆ ಹನುಮಂತಣ್ಣವ್ರ. ಅಂತವ್ರಿಂದ ನಮಗೆ ರಕ್ಷಣೆ ಐತೆ ಹೊರತು ಸರ್ಕಾರದಿಂದ ಆಗ್ಲಿ ಯಾವ ಬಡಕು ಯಾವ ಬೇರೆ ಯಾವ್ರಿದ್ರು ನಮಗೆ ಸಹಾಯಧನ ಇಲ್ಲ, ನಮ್ಗೆ ಯಾವ ಧೈರ್ಯನೂ ಇಲ್ಲ. ನಮಗೆ ಏನಾಗ್ಬೇಕಾಗಿದೆ ಅಂದ್ರೆ ಇಂತಂತ ಅಣ್ಣ ತಮ್ಮಂದ್ರು ಇಂತಂತ ಅಧ್ಯಕ್ಷರುಗಳು ಇರೋದ್ರಿಂದ ನಾವು ಜೀವನ ನಡೆಸೋದು ಏನೋ ಎಲ್ಲೋ ಒಂದ್ ಹತ್ರ ಮೊಳಕೆ ಹೊಡೆದಂಗೆ ಇದ್ದು ನಾವು ಧೈರ್ಯವಾಗಿ ಬರ್ಬೇಕು ಅಂತ ಹೇಳಿ ನಾವು ನಿಂತಿದ್ದೀವಿ ಸರ್. ನಮಗೆ ರಕ್ಷಣೆ ಬೇಕು.
ಓಕೆ.
ನಮಗೆ ಅವ್ರು ತಾಳಿ ವಾಪಸ್ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನನ್ನ ಮಗ ಕುಗ್ಗಿ ಹೋಗಿದ್ದಾನೆ, ನಾನು ಕುಗ್ಗಿ ಹೋಗಿದ್ದೇನೆ. ನಮಗೆ ದುಡಿಯುವಂತ ಚೈತನ್ಯ ಕೊಡ್ಬೇಕು. ನಮ್ಮನ್ನ ಕರೆಸಿ ನಿಮ್ಗೆ ಯಾವ ರೀತಿ ಕಷ್ಟ ಇದೆ ಅಂತ ಹೇಳಿ ಆ ಸರ್ಕಾರ ನಮಗೆ ದಾರಿ ತೋರಿಸಿದ್ರೆ ಮಾತ್ರ ನಾವು ಮಾಡ್ತೀವಿ ಸರ್. ಇದಕ್ಕೂ ಮಿಕ್ಕಿ ಅವ್ರು ನಮ್ಮನ್ನು ಪರಿಗಣಿಸ್ಲೇ ಇಲ್ದ ಹೋದ್ರೆ ಮುಂದೆ ಒಂದಾನ ಒಂದು ದಿವಸ ಯಾರಿಗೂ ಹೇಳ್ದಾನೆ ಹೋಗಿ ಒಂದ್ ಲೆಟರ್ ಬರ್ದಿಟ್ಟು ನಾನು ಜೀವನ ಮಾಡ್ಕೋಬೇಕಂತ ಹೇಳಿ ನಿಂತಿದ್ದೀನಿ ನೋಡಿ ಸರ್ ನಾನು.
ಇಲ್ಲ, ಆ ರೀತಿ ಆಗ್ಬಾರ್ದು ಅಂತ ಹೇಳಿ ಇವತ್ತು ಮೀಟಿಂಗ್ ಕೂಡ ಮಾಡಿದ್ದಾರೆ CM ಅವರು. ಈಗ ಜಿಲ್ಲಾ ಆಡಳಿತದಿಂದ ನಿನ್ನೆ ಮೊನ್ನೆ ಏನಾದ್ರು ಬಂದು ನಿಮ್ಮನ್ನ ಮಾತಾಡ್ಸುವಂತದ್ದು ಅಥವಾ ನಿಮ್ಮ ಪತ್ರಿಕೆ ಏನಾದ್ರು ರೆಸ್ಪಾನ್ಸ್ ಮಾಡುವಂತದ್ದು ಮಾಡಿದ್ರ ಏನಾದ್ರು?
ಹ್ಞೂ ಸರ್. ಯಾರು ಏನು ಮಾಡಿಲ್ಲ ಸರ್. PSI ಅವ್ರು ಕರೆ ಕಳ್ಸಿ ನಿಮಗೆ ರಕ್ಷಣೆ ಕೊಡ್ತೀವಮ್ಮ, ಯಾರು ತೊಂದ್ರೆ ಇದ್ರೆ ನಿಮ್ಗೆ ಏನಾರ ಪ್ರಾಬ್ಲಮ್ ಆದ್ರೆ ಮಾಡ್ಕೊಡ್ತೀವಿ ಅಂತ ಅಷ್ಟೇ ಹೇಳಿ ನಮಗೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಸರ್. ಅದು ಬಿಟ್ರೆ ಬೇರೆ ಎಂತದೂ ಇಲ್ಲ ಸರ್ ನಮ್ಗೆ.
ನಿಮ್ ಮನೆ ಹತ್ರ ಪೊಲೀಸರನ್ನ ಕಳ್ಸೋದು ಅಥವಾ ರಕ್ಷಣೆ ಕೊಡುವಂತ ಅವ್ರೀಗ ನಿಮ್ಗೆ ಸಾಲ ಕೊಟ್ಟಂತವ್ರು ಇದಾದ?
ಏನಿಲ್ಲ ಸರ್. ಇಲ್ಲ ಸರ್, ಇನ್ನೂ ಆತರ ಏನು ಮಾಡಿಲ್ಲ. ನಾನು ಕೆಲ್ಸದಲ್ಲಿ ಬಂದೆ, ನನಗೆ ಬೇರೆ ಬೇರೆ ಕಡೆಯಿಂದ ಚಿತ್ರಹಿಂಸೆ ಮಾಡ್ತಾ ಇದ್ದಾರೆ ಸರ್. ನಾ ಬೇರೆ ಕಡೆ ದುಡ್ಡಿಸ್ಕೊಂಡು ಅಲ್ಲಿ ಇಲ್ಲಿ ಪ್ರಾಬ್ಲಮ್ ಮಾಡ್ಕೊಂಡಿದ್ದೆ. ಈ ಸಂಘದವ್ರಿಂದ ನನಗೆ ರಕ್ಷಣೆ ಬೇಕು. ನಾ ಎಲ್ಲಿ ಹೋದ್ರು ನನಗೆ ಏನಾದ್ರ ರಾತ್ರಿ ಕದನ ತೆಗಿಯಲ್ಲ, ಕದ ತೆಗೆದ್ರೆ ಎಲ್ರು ಯಾರು ಬಂದ್ ಏನ್ ಮಾಡ್ತಾರ ಅಂತ ಭಯದಿಂದ ಕದ ಹಾಕಿಂದ ಅಡ್ಡಾಡಕತ್ತೀನಿ ಅಂತ ಇಷ್ಟು ಮಾತ್ರ ಹೇಳಿನಿ ಸರ್ ನಾನು ಪೊಲೀಸ್ ಸ್ಟೇಷನ್ನಾಗೆ.
ಓಕೆ
ನಿನ್ಗೆ ಏನ್ ಬಂದ್ರು ನಾವು ರಕ್ಷಣೆ ಕೊಡ್ತೀವಿ ಅಂತ ಅದು ಒಂದ್ ಮಾತು ಮಾತ್ರ ಹೇಳಿದಾರೆ ಸರ್, ಇಲ್ಲ ಅಂತ ಹೇಳಲ್ಲ.
ಓಕೆ, ಈಗ ನಿಮ್ಗೆ ಸಾಲ ಕೊಟ್ಟಂತ ಹೇಳಿ ಹೇಳಿ.
ಅದ್ರಿಂದ ನಿಮಗೆ ಸಾಲ ಕಟ್ಟಬೇಡ್ರಿ ಅಂತ ಏನ್ ಹೇಳಿಲ್ಲ, ಅದರಿಂದ ಏನಾರು ತೊಂದ್ರೆ ನಿಮಗೆ ಇದನ್ ಮಾಡ್ರಿ ಅಂತ ಆತರ ಏನೇ ಪ್ರೊವಿಷನ್ ಇಲ್ಲ. ಅವ್ರು ನೋಟಿಸ್ ಕಳಿಸ್ತಾರಮ್ಮ, ಆ ನೋಟಿಸಿಗೆ ನೀವು ತಕ್ಕ ಶಾಶ್ವತ ಪಡ್ಕೋಬೇಕಮ್ಮ.
ಓಕೆ
ಅವ್ರು ಏನಂತ ನೋಟಿಸ್ ಕಳಿಸ್ತಾರೆ ಅಂತಂದ್ರೆ ನೀವು ಕೋರ್ಟ್ಗೆ ಹಾಜರಾಗ್ತೀರಿ, ಅವ್ರಿಗೆ ಸಂಬಂಧಪಟ್ಟಿದ್ ವಿಷಯ, ನಮ್ಗೆಲ್ಲದು ನಿಮ್ಗೆ ರಕ್ಷಣೆ ಕೊಡೋದಷ್ಟೇ ನಾವು ಅಂತ ಹೇಳ್ತಾರೆ ಸರ್ ಅವ್ರು.
ಓಕೆ, ಅವ್ರು ಹೇಳಿದ್ರು. ಆದ್ರೆ ಈ ರೀತಿಯಾಗಿ ವಸೂಲಿ ಮಾಡೋದಕ್ಕೆ ಬರೋದಿಲ್ಲ, ಅವಕಾಶ ಇಲ್ಲ ಕಾನೂನೊಳಗೆ.
ಹ್ಮ್
ಜೊತೆಗೆ ಏನಂತ ಹೇಳಿದ್ರೆ, ನೀವು ಇಷ್ಟೆಲ್ಲ ಆದ್ಮೇಲೆ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟ ನಂತರ ಆ ಫೈನಾನ್ಸ್ ಕಂಪ್ನಿಯವ್ರು ಏನಾದ್ರು ಬಂದ್ ಮತ್ತೆ ಕೇಳಿದ್ರ, ಮತ್ತೆ ಏನಾದ್ರು ನಿಮ್ಗೆ ಹ್ಯಾರಾಸ್ಮೆಂಟ್ ಮಾಡಿದ್ರ?
ಹ್ಮ್ ಹ್ಮ್ ಇಲ್ಲ ಸರ್, ನಿನ್ನೆ ಬೆಳಗ್ಗೆಯಿಂದ ಅಂತೂ ಯಾರು ಬಂದಿಲ್ಲ ಸರ್.
ಓಕೆ, ನಿನ್ನೆ ಬೆಳಗಿಂದ ಬಂದಿಲ್ಲ.
ಇನ್ನ ಯಾರು ನಾವು ನಿನ್ನೆಯಿಂದ ನಾವು ಎಲ್ಲ ಇದನ್ ಮಾಡಿ ಮೇಲೆ ಅಂತ ಯಾರು ಆಫೀಸರ್ಸ್ ಯಾರು ಬಂದಿಲ್ಲ ಸರ್.
ಅಲ್ಲಲ್ಲ, ಆಕೆ ನಿಮ್ಗೆ ಸಾಲ ಕೊಟ್ಟಂತರ ಫೈನಾನ್ಸ್ ಕಂಪ್ನಿಯವ್ರು ಮತ್ತೆ ಯಾರು ಬಂದು ಕೇಳೋದು ಮಾಡಿದ್ರ?
ಇಲ್ಲ ಸರ್, ಯಾರು ಬಂದಿಲ್ಲ ಸರ್.
ಸರಿ ಹನುಮಂತಪ್ಪ ಅವರೇ, ಮತ್ತೆ ಇದಕ್ಕೆ ಸಂಬಂಧಿಸಿದ ಇನ್ನೊಂದಿಷ್ಟೇನೋ ಬೇರೆ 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 ಸಾಲ ಪಡೆದುಕೊಳ್ಳುವಂತದ್ದು ಯಾವ ರೀತಿಯಾಗಿ ಈ ಒಂದು ಅಕ್ರಮ ಅಥವಾ ಈ ಕಾನೂನು ಬಾಹಿರವಾಗಿ ಯಾವ ರೀತಿಯಾಗಿ ವಸೂಲಿ ಮಾಡೋದಕ್ಕೆ ಇಂತ ಇಂತ ಇಂಥ ಪ್ರಸಂಗ ಬರ್ತಾ ಇರೋದು ಯಾಕೆ ಅಂತ ಹೇಳಿ
ಸರ, ಈಗಾಗ್ಲೇ ಕಾನೂನುಗಳ ಬಾಹಿರವಾಗಿ ಯಾವ ರೀತಿಯಾಗಿ ಮೈಕ್ರೋ ಫೈನಾನ್ಸ್ಗಳು ಹಾವಳಿ ಯಾವ ರೀತಿಯಾಗಿ ಮಾಡ್ತಾ ಇದಾರಪ್ಪ ಅಂತಂದ್ರೆ, ಇವರು ಬೆಳಗ್ಗೆ
ನೀವು ನಿಂತ್ಕೊಂಡು ಮಾತಾಡಿ, ಎಲ್ಲರೂ ಅಲ್ಲಿ ನಿಂತ್ಕೊಂಡು ಮಾತಾಡಿ, ನಿಂತ್ಕೊಂಡು ಮಾತಾಡಿ.
ಹ್ಞೂ ಸರ್, ಹ್ಞೂ. ಈಗಾಗ್ಲೇ ಸಮಾಜದ ಹಿತದೃಷ್ಟಿ ಮತ್ತು ಹೆಣ್ಣು ಮಕ್ಕಳಿಗೆ ತಮ್ಮದೇ ಆದಂತ ಕಾನೂನು ರಕ್ಷಣೆಯಲ್ಲಿ ಇದೆ. ಆದ್ರೆ ಒಂದೇ ಆಧಾರ್ ಕಾರ್ಡ್ ಮೇಲೆ ಹೆಣ್ಮಕ್ಳಿಗ್ರಿ, ಒಬ್ಬ ಹೆಣ್ಮಗಳಿಗೆ 8-10, ಈಗ ಒಬ್ಬ ಹೆಣ್ಮಗಳು ಕಟ್ತಾಳ ಇಲ್ಲ ಅನ್ನೋದ ವಿಚಾರ ಮಾಡದೆ ಈ ಮೈಕ್ರೋ ಫೈನಾನ್ಸ್ ಹಳ್ಳಿಗೆ ಹೋಗ್ತಾರ, ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡ್ತಾರ. ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡ್ಕೊಂಡು ದುಡ್ಡನ್ನು ಕೊಡೋದು ಎಷ್ಟು ಮಟ್ಟಿಗೆ ಸರಿ? ಈಗ ಹೆಣ್ಮಕ್ಳಿಗೆ ಒಂದು ಸಂಘದಿಂದ ಕೊಟ್ಟಾರಪ್ಪ ಅಂದ್ರೆ ಮತ್ತೊಂದ್ ಸಂಘದಿಂದ ಕೊಡಬಾರ್ದು. ಈ ರೂಲ್ಸ್ ಅನ್ನ ಮಾಡ್ಬೇಕು ಇವ್ರು.
ಹೌದು.
ಒಂದು ಹೆಣ್ಮಕ್ಳಿಗೆ 8-10 ಸಂಘಗಳು ಕೊಟ್ಟು ಬಿಡ್ತಾರ್ರಿ, ಅವ್ರು ಕಟ್ಟೋದಾದ್ರೆ ಹೆಂಗ್ರಿ? ಈ ರೀತಿಯಲ್ಲಿ ಇವತ್ತು ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಡ್ತಾರ.
ಓಕೆ.
ಈ ಸಾಲ ಕಟ್ಲಿಕ್ಕೆ ಬಡ್ಡಿ ತಗೊಂಡು ಕಟ್ತಾರ್ರಿ, ಬಡ್ಡಿಯವರು ಬಂದ್ ಮನಿ ಮುಂದ್ ಕುತ್ಕೊಂತಾರ್ರಿ.
ಓಕೆ, ಈಗ ಸಾಲದ ಅವಶ್ಯಕತೆ ಇಲ್ಲದೆ ಇದ್ರು ಕೂಡ micro finance ಅವರು ಮನೆಗೆ ಬಂದು ಸಾಲ ತಗೊಳ್ಳಿ ಅಂತ ಹೇಳ್ತಾರ.
100ಕ್ಕೆ 10 ರೂಪಾಯಿ ಬಡ್ಡಿ ಸರ. ಈಗ ಹಣದ ಅವಶ್ಯಕತೆನೇ ಇರೋದಿಲ್ರಿ. ಇವ್ರು ಹೋಗಿ ಏನ್ ಮಾಡ್ತಾರ, ಪ್ರೋತ್ಸಾಹಿಸ್ತಾರ್ರಿ.
ಹಾ, ಅದೇ ಹೇಳ್ತು.
ಇವ್ರು ಬ್ಯಾಂಕ್ ಏನ್ ಗೊತ್ತಾದ್ರಿ, ನಾನೀಗ ಒಬ್ಬ ಸಂಘದ ಇದು ಕಡ್ರಿ, ನನಗೆ ಸಂಘ ಕೊಡ್ಸಿದ್ವಿ ಅಂದ್ರ ನಮಗೆ ಅಲ್ಲಿ ದುಡ್ಡು ಎತ್ರಿ ನಮಗೆ ಆ ತೇರಿಯಲ್ಲಿ ಸಂಘ
ಹಾ, ಕಮಿಷನ್.
ಹೆಣ್ಣು ಅವ್ರಿಗೆ ಹೆಚ್ಚು ಕೊಟ್ಟು ಹೆಚ್ಚಿನ ಹಣವನ್ನ ಕೊಡ್ತಾರ್ರಿ ಪಗಾರನ್ನ.
ಓಕೆ.
ಈಗ ನಾನು ಈಗ ಪ್ರೀಮಿಯಂ ಮಾಡಿ ಅಂತ ತಿಳ್ಕೊಳ್ರಿ, ಹೆಚ್ಚು ನಾನು ಇನ್ಸೂರೆನ್ಸ್ ಮಾಡಿಸಿ ನನಗೆ ಹೆಚ್ಚು ಹಣ ಬರ್ತತ್ರಿ ಈಗ.
ಹೌದು ಹೌದು.
ಹಂಗ ಇವರು ಸಂಘ ಹೆಚ್ಚು ಹಣ ಬರ್ಲಿಕ್ಕೋಸ್ಕರ ಈತ ಅಮಾಯಕ ಹೆಣ್ಮಕ್ಳನ್ನ ಬಂಡವಾಳ ಇಟ್ಕೊಂಡು ಈ ತರ ದುಡ್ಡು ಮಾಡ್ಲಿಕ್ಕೆ ರೆಡಿ ಅದಾರ್ರಿ. ಇವು ಹೊರ ರಾಜ್ಯದಿಂದ ಬಂದವು, ನಮ್ಮ ರಾಜ್ಯದವರ ಅಲ್ಲ.
ಹಾ.
ಇವು RBI rules ಗಳನ್ನ ಎಲ್ಲ ಉಲ್ಲಂಘನೆ ಮಾಡ್ಯಾರ. ಈಗಾಗಲೇ ಸರ್ಕಾರ ಒಂದು ಕಾನೂನುಗಳನ್ನ ಜಾರಿಗೆ ತರ್ತಾ ಇದ್ದಾರೆ. ಆ ಕಾನೂನೇನು ಈಗ ಹಂಗಾದ್ರೆ ನೀವು ಅಲ್ರಿ, ಇವ್ರು ಕೊಡೋದ ಒಬ್ರು ಬಂದ್ ಸಂಘ ಕೊಟ್ಟಿರ್ತಾರ, ಇವ್ರು 100 4-5 8-10 ಮಂದಿ ಬಂದ್ ಮನಿ ಮುಂದ್ ಕೂತ್ಕೊಂತಾರ. ಇದು ಎಷ್ಟ್ರ ಮಟ್ಟಿಗೆ ಸರಿ ರೀ ಸರ?
ಎಸ್ ಎಸ್ ಎಸ್. ಈಗ ಇಷ್ಟೆಲ್ಲ ಆಗಿದೆಯಲ್ಲ ಪ್ರಮೋದ್ ಸರ್, ಈ ನೀವು ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡ್ತೀರಿ? ಇವ್ರು ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಮುಂದಿನ ಹಂತದಲ್ಲಿ ಈ ಸಾಲ ಪಡ್ಕೊಂಡಾಗಿದೆ, ಅದನ್ನ ತುಂಬಲೇಬೇಕು, ಆದ್ರೆ ಯಾವ ರೀತಿಯಾಗಿ ಅವ್ರು ಮುಂದುವರಿಬೇಕು, ಯಾವ ರೀತಿಯಾಗಿ ತಮ್ಮ ಸಮಸ್ಯೆಯಿಂದ ಹೊರಗೆ ಬರ್ಬೇಕು, ಇದಕ್ಕೇನ್ ಹೇಳ್ತೀರಿ ನೀವು ಪ್ರಮೋದ್ ಸರ್?
ಸರ್ಕಾರದವರು 5 ಫ್ರೀ ಬೀಸ್ ಗಳನ್ನ ಕೊಟ್ಟಿದ್ದಾರೆ.
ಓಕೆ.
ಆ 5 ಫ್ರೀ ಬೀಸ್ ಗಳಲ್ಲಿ ಏನು ಈ ರೀತಿ ಸಾಲ ತಗೊಂಡಿದ್ದಾರೆ ಅಂತ ಸಾಲನ ತಗೊಂಡಿರ್ತಕ್ಕಂತ ಮಹಿಳೆಯರು, ಮೊದಲನೇದಾಗಿ ಮಹಿಳೆಯರು ಅಂತ ನಾನು ಹೇಳ್ತೀನಿ, ಅಂತ ಮಹಿಳೆಯರಿಗೆ ಇವರು ಸರ್ಕಾರದವರು ರಕ್ಷಣೆ ಕೊಡ್ಬೇಕು. ಅವ್ರಿಗೆ ಯಾವುದೇ ರೀತಿ ಏನು ಇವರು ತೊಂದರೆ ಕೊಡ್ತಿದ್ದಾರೆ ಸಾಲ ಕೊಟ್ಟವರು, ತೊಂದರೆ ಆಗದೆ ಇರೋ ರೀತಿ ಸರ್ಕಾರದವ್ರು ನೋಡ್ಕೊಬೇಕು ಮೊದಲನೇದಾಗಿ. ಎರಡನೇದಾಗಿ ಅವರು ಸರ್ಕಾರನೇ ಸ್ವತಃ ಅಂತ ಏನು ಮಹಿಳೆಯರಿಗಿರ್ಬೋದು, ಸ್ವಂತ ಉದ್ಯೋಗ ಮಾಡ್ತೀನಿ ಅಂತ ಯಾರೇ ಇರ್ಬೋದು ಅಂತವ್ರಿಗೆ ಸಾಲ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಈ ಸಹಕಾರ ಸೌಧ ಆಮೇಲೆ micro finance ಮೇಲೆ ಕಂಪ್ಲೀಟ್ ಕಪಿ ಮುಷ್ಟಿಯನ್ನು ಇಟ್ಕೊಬೇಕು ಅವರು. ಇಲ್ಲದೆ ಇದ್ರೆ ಅವ್ರು
ಕುಮಾರಸ್ವಾಮಿ ಅವರು ಸಿಎಂ ಆಗಿದ್ದಾಗ ಏನೋ ಒಂದು ಯೋಜನೆ ಅಂತಂದಿದ್ರು, ಋಣಮುಕ್ತ ಅಂತೇಳಿ ಯಾವ್ದೋ ಒಂದು ಯೋಜನೆಯನ್ನ.
ಆ ರೀತಿ ಯೋಜನೆ ತರಬೇಕು. ತಂದು ಅವ್ರಿಗೆ ಜನಕ್ಕೆ ಮೀನ್ ಹಿಡಿಯೋದ್ ಹೇಳ್ಕೊಡ್ಬೇಕು, ಮೀನ್ ಕೊಡ್ಬಾರ್ದು. ಆಟೋಮೆಟಿಕ್ ಆಗಿ ಜನ ಏನ್ ಮಾಡ್ತಾರೆ, ಮೀನ್ ಹಿಡಿಯೋದ್ ಕಲ್ತ್ಬಿಟ್ಟು ಅದ್ರ ಮುಖಾಂತರ ಅವರು ಬೆಳವಣಿಗೆ ಆಗುತ್ತೆ. ಬರೀ ಸಾಲ ಕೊಡೋದೇ ಆಗಿ ಪಾಪ ಸಾಲ ಕಟ್ಟೋದಕ್ಕೆ ಆಗೋದಿಲ್ಲ. ಇವತ್ತಿನ ದೇಶದಲ್ಲಿ ಏನು ಸಂಪಾದನೆ ಇವತ್ತು ಬರ್ತಾ ಇದೆ ಅವ್ರಿಗೆ ವಾಪಸ್ ಕಟ್ಟಕ್ ಆಗೋದಿಲ್ಲ. ಕಟ್ಟಬೇಕು ಅಂದ್ರೂ ಬಡ್ಡಿ ಜಾಸ್ತಿ ಆಗ್ತಾ ಇದಾರೆ, 24, 25, 30 ತನಕ ತಗೊಂತಾ ಇದಾರೆ ಎಷ್ಟೋ ಕಡೆ. ಈಗ ರಿಸರ್ವ್ ಬ್ಯಾಂಕ್ ರಿಸ್ಟ್ರಿಕ್ಷನ್ ಹಾಕಿ
ಅವ್ರು ಸಾಲದ ಅವಶ್ಯಕತೆ ಇಲ್ಲರಿಗೇನು ಕೂಡ ಬಂದ್ ಸಾಲ ಕೊಡ್ತಾ ಇದಾರಂತೆ. ಸಾಲ ಬೇಡ ಅಂತ ಹೇಳಿದ್ರು ಅವ್ರಿಗೆ ಬಂದ್ ಸಾಲ ಕೊಡ್ತಾ ಇದಾರಂತೆ.
ಕೊಡ್ತಾ ಹೌದು, ಸಾಲ ಕೊಡ್ತಾ ಇದಾರೆ. ಅದಕ್ಕೋಸ್ಕರ ಬಡ್ಡಿ ರೇಟು ರಿಸರ್ವ್ ಬ್ಯಾಂಕ್ ರಿಸ್ಟ್ರಿಕ್ಷನ್ ಮಾಡಿದೆ. ಆದ್ರೂ ಈ ಕೋಆಪರೇಟಿವ್ ಸೊಸೈಟಿ, ಕೋಆಪರೇಟಿವ್ ಬ್ಯಾಂಕು, ಈ ತರ ಹಿಂಗೆ ಮೈಕ್ರೋ ಫೈನಾನ್ಸ್ ಗಳವರು ಆ ಬಡ್ಡಿ ರೇಟ್ ಏನಿದೆ ಅದಂತೂ ಕಮ್ಮಿ ಮಾಡದೇ ಇಲ್ಲ ಅವರು. ಕೇಳಿದ್ರೆ ಅದ್ರ ಬಗ್ಗೆ ನಾನು ದೂರು ಕೊಟ್ಟಿದ್ದೀನಿ ಸರ್ಕಾರ ಸೌಧದಲ್ಲಿ, ಅವರು ಅವ್ರ ಜೊತೆ ಶಾಮೀಲ್ ಆಗ್ಬಿಟ್ಟು ಸುಮ್ಮನೆ ಇದ್ದಾರೆ.
ಓಕೆ
ಇದು ಸರ್ಕಾರ ಗಮನಕ್ಕೆ ಬರಬೇಕು, ರಿಸರ್ವ್ ಬ್ಯಾಂಕ್ ಗಮನಕ್ಕೆ ಬರಬೇಕು. ಹಾಗೆ ಈ ಸಲ ಏನಾದ್ರೂ ಸೆಂಟ್ರಲ್ ಗೌರ್ಮೆಂಟ್ ಅವರು ಈ ಕಡೆ ಗಮನ ಹರಿಸ್ಬಿಟ್ಟು ಇಂಥ ಸಾಲಗಾರರಿಗೆ ಒಂದು ಪರಿಹಾರನ ದೊರಕಿಸ್ಕೊಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಓಕೆ.
ಏನಂತ ಹೇಳಿದ್ರೆ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಎಷ್ಟು ಒಂದು ಅಕ್ರಮ ಆಗ್ತಾ ಇದೆ, ಯಾವ ರೀತಿಯ ಕಿರುಕುಳ ಆಗ್ತಾ ಇದೆ ಎಂಬುದನ್ನ ಶೈಲಜಾ ಮೇಡಮ್ ಅವರು ನಮಗೆ ನೇರವಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಏನು ಅವರನ್ನ ಒಂದು ಈ ರೀತಿಯಾಗಿ ಒಂದು ತಮಗೆ ಆಗ್ತಿರುವಂತಹ ಅನ್ಯಾಯವನ್ನು ಯಾವ ರೀತಿಯಾಗಿ ತೋರಿಸಬಹುದು ಎಂಬಂತದ್ದನ್ನ ಹನುಮಂತಪ್ಪ ಅವರು ಅವರನ್ನು ಕರ್ಕೊಂಡ್ಬಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಕೊಡೋ ಮೂಲಕವಾಗಿ ಅವರಿಗೆ ಒಂದು ಮಾನಸಿಕವಾದಂತಹ ಒಂದು ಏನು ಒಂದು ಬೆಂಬಲವನ್ನು ಕೊಡುವ ಮೂಲಕವಾಗಿ ಅವರಿಗೆ ಆತ್ಮವಿಶ್ವಾಸ ಕೊಟ್ಟು ಅವರನ್ನ ಯಾವುದೇ ರೀತಿಯಾಗಿ ಧೈರ್ಯಗುಂದಿ ಯಾವುದೇ ಒಂದು ಕ್ರಮವನ್ನು ಕೈಗೊಳ್ಳಬೇಡಿ ಎಂಬಂತ ಒಂದು ಆತ್ಮವಿಶ್ವಾಸ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಈ ಎಲ್ಲ ಸಮಸ್ಯೆಗಳಿಂದ ಯಾವ ರೀತಿಯಾಗಿ ಹೊರಬರಬಹುದು ಎಂಬುದನ್ನ ಪ್ರಮೋದ್ ಹಳಕಟ್ಟಿ ಸರ್ ಅವರು ಕೊಟ್ಟಿದ್ದಾರೆ. ಹೀಗಾಗಿ ಪ್ರಮೋದ್ ಹಳಕಟ್ಟಿ ಸರ್, ಅದೇ ರೀತಿಯಾಗಿ ಶೈಲಜಾ ಮೇಡಮ್ ಅವರು, ಅದೇ ರೀತಿಯಾಗಿ ಹನುಮಂತಪ್ಪ ಅವರೇ, ಮೂರು ಜನರಿಗೆ ಕೂಡ the federal ಕರ್ನಾಟಕ ವತಿಯಿಂದ ನಿಮಗೆ ನಮಸ್ಕಾರ, ಧನ್ಯವಾದಗಳು, ಧನ್ಯವಾದ.
ನಮಸ್ತೆ ನಮಸ್ತೆ. ಬನ್ನಿ.
ನಮಸ್ತೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.